ನಿನ್ನೆ ಮೈಸೂರು ಚಲೋ ಕಾರ್ಯಕ್ರಮನ ಆರಂಭವಾಗಿದೆ. ಇದು ನಾವು ಮಾಡ್ತಾ ಇರ್ತಕ್ಕಂಥದ್ದು ಅವ್ರ ವಿರುದ್ಧ ಅಲ್ಲ, ಅನ್ಯಾಯ ಮಾಡಿದ್ದರಿಂದ ಮಾಡ್ತಾ ಇರ್ತಕ್ಕಂಥದ್ದು. ಕೆಲವರು ಅಂತಾರೆ ವಿರುದ್ಧ ಮಾಡ್ತಾ ಇದ್ದಾರೆ, ವಿರುದ್ಧ ಖಂಡಿತ ವಿರೋಧ ಮಾಡ್ತಾ ಇಲ್ಲ.
ಒಂದು ವಾಲ್ಮೀಕಿ ಹಗರಣದಲ್ಲಿ ನೂರ ಎಂಬತ್ತೇಳು ಕೋಟಿ ಅಂದರೆ ಸದನದಲ್ಲಿ ನಿಂತ್ಕೊಂಡು ಹೇಳ್ತಾರೆ ಮುಖ್ಯಮಂತ್ರಿ ಆದವರು, ಇಲ್ಲ ಅಷ್ಟು ಮಾಡಿಲ್ಲ ನಾವು, ಬರೀ ಎಂಬತ್ತೇಳು ಕೋಟಿ ಇನ್ನು ನಾವು ಲೂಟಿ ಮಾಡಿರೋದು ಅಂತ ಹೇಳೋವಂಥ ಅದು ದಾಖಲೆ ಆಯಿತು. ಮುಖ್ಯಮಂತ್ರಿಗಳು ಸ್ಥಾನದಿಂದ ಕೆಳಕಿಳಿಯುವಂಥ ಸನ್ನಿವೇಶ ಹತ್ತಿರದಲ್ಲೇ ಇದೆ.
ಸೊ ಇವತ್ತು ಒಂದು ದಿವಸ ಪಾದಯಾತ್ರೆ ಮುಗಿಸ್ಕೊಂಡು ಈಗ ನಾವು ಇರ್ತೀವಿ, ನಮ್ಮ ಕಾರ್ಯಕರ್ತರೆಲ್ಲ ಮತ್ತೆ ಪುನಃ ಹೋಗ್ತಾರೆ.
ನಿನ್ನೆ ಮೈಸೂರು ಚಲೋ ಕಾರ್ಯಕ್ರಮನ ಆರಂಭವಾಗಿದೆ. ಭಾಳ ಯಶಸ್ವಿಯಾಗಿ ನಡೆದಿದೆ. ಅಷ್ಟೂ ಜನ ಬಂದಿರತಕ್ಕಂಥ ಹತ್ತು ಸಾವಿರ ಜನ ಬಂದು ಪಾದಯಾತ್ರೆಯಲ್ಲಿ ಭಾಗವಹಿಸಿ ನಮ್ಮ ಅಧ್ಯಕ್ಷರು ವಿಜಯೇಂದ್ರ ಅವ್ರ ಜೊತೆಲಿ, ಕುಮಾರಸ್ವಾಮಿ ಅವ್ರ ಜೊತೆಯಲ್ಲಿ, ಯಡಿಯೂರಪ್ಪ ಅವ್ರ ಜೊತೆಯಲ್ಲಿ, ಗೋಪಾಲಣ್ಣವ್ರು ನಮ್ಮ ಕ್ಷೇತ್ರ ಶಾಸಕರು ಅವರ ಜೊತೆಲಿ ಎಲ್ಲ ಕೂಡ ಬಂದು ಪಾದಯಾತ್ರೆ ಯಶಸ್ವಿಗೊಳಿಸಿದೆ. ಈಗಾಗಲೇ ಕಾಂಗ್ರೆಸ್ ಅವ್ರಿಗೆ ನಾಟಕ ಶುರುವಾಗಿದೆ. ಇದು ನಾವು ಮಾಡ್ತಾ ಇರ್ತಕ್ಕಂಥದ್ದು ಅವ್ರ ವಿರುದ್ಧ ಅಲ್ಲ, ಅನ್ಯಾಯ ಮಾಡಿದ್ದರಿಂದ ಮಾಡ್ತಾ ಇರ್ತಕ್ಕಂಥದ್ದು. ಕೆಲವರು ಅಂತಾರೆ ವಿರೋಧ ಮಾಡ್ತಾ ಇದ್ದಾರೆ, ವಿರುದ್ಧ ಖಂಡಿತ ವಿರೋಧ ಮಾಡ್ತಾ ಇಲ್ಲ. ಅವ್ರು ಮಾಡ್ತಾ ಇರೋಂಥ ಮೋಸ ಏನು, ವಾಲ್ಮೀಕಿ ನೂರ ಎಂಬತ್ತೇಳು ಕೋಟಿ ಅನ್ಯಾಯ ಮಾಡಿದ್ದಾರೆ. ಮೈಸೂರಿನಲ್ಲಿ ಮೂಡ ಮೊದಲು ಇತ್ತು, ಅದು ಫಿಫ್ಟಿ ಫಿಫ್ಟಿ ಇದ್ದಿದ್ದು ಸತ್ಯ. ಅದು ಅದನ್ನು ತೆಗೆದಾಕಿ ಕ ಸರ್ಕಾರ ತೆಗೆದಾಕ್ಬಿಟ್ಟು ಒಂದು ಎಕರೆಗೆ ಒಂದು ಸೈಟ್ ಕೊಡುವಂಥ ವ್ಯವಸ್ಥೆ ಮಾಡಿದೆ. ಹಾಗೂ ಕೂಡ ಹದಿನಾಲ್ಕರಿಂದ ಹದಿನೈದು ಸೈಟ್ ತೊಗೊಂಡಿರೋದು ಭಾಳ ಅನ್ಯಾಯ. ಅದನ್ನು ಕೂಡಲೇ ಅವರು ಸಿ ಎಮ್ ಅವರು ವಾಪಸ್ ಕೊಟ್ಟಿದ್ದಾರೆ. ಇದೆಲ್ಲ ಯಾವ ಸಮಸ್ಯೆ ಬರ್ತಾ ಇರಲಿಲ್ಲ. ಅದು ಹೌದು, ಏನೋ ಗೊತ್ತಿದ್ದೋ ಗೊತ್ತಿಲ್ಲದೋ ಆಗಿದೆ ಇದನ್ನು ಅಂದರೆ ಎಲ್ಲರೂ ಒಪ್ಕೊಳ್ತಿದ್ರು, ಜನಸಾಮಾನ್ಯರು ಒಪ್ಕೊಳ್ತಿದ್ರಪ್ಪ, ದೊಡ್ಡ ಹೀರೋ ಹೀರೋ ಆಗ್ಬಿಟ್ರಪ್ಪ. ಆ ಹೋರಾಟವನ್ನು ಮಾಡ್ಕೊಂಡ್ಬಿಡ್ತಾ ಇದ್ವಿ. ಇದು ಯಶಸ್ವಿ ಆಗ್ತದೆ, ಖಂಡಿತ ರಾಜೀನಾಮೆ ಕೊಡಬೇಕಾಗ್ತದೆ. ಅವ್ರು ಮಾಡ್ತಾವ್ರೆ. ನಾಲ್ಕರಿಂದ ನಾಲ್ಕೂವರೆ ವರ್ಷ ಕಾಲ ಅವಕಾಶ ಇತ್ತಲ್ಲ, ಅವ್ರು ಮಣ್ಣು ತಿಂತಿದ್ರು ಅವರು. ಈಗ ನಾವೇ ಹೋರಾಟ ಮಾಡ್ತಾಯಿದ್ವಿ, ಹೋರಾಟ ಮಾಡೋಕ್ಕಾಗಿತ್ತು, ಅವತ್ತು ಬರಬೇಕಾಗಿತ್ತು, ಮಾತಾಡಬೇಕಾಗಿತ್ತು, ಹೇಳ್ಬೇಕಾಗಿತ್ತು, ಜನ ತೋರಿಸ್ಬೇಕಾಗಿತ್ತು. ಇವತ್ತು ನಾವು ಮಾಡ್ತಾ ಇದ್ದೀವಿ ಮಾಡೋ ಅನ್ಯಾಯ ಅಂದ್ಬಿಟ್ಟು ಅವತ್ತು ನಾವು ಮಾಡೋದು ಅನ್ಯಾಯ ಅಂತ ನೀವು ಹೇಳ್ತಾ ಇದ್ದೀರ ಬೇಕು ಅಂತ. ಅವತ್ತೇನು ಮಾಡ್ತಿದ್ರಿ, ಎಲ್ಲೋಗಿದ್ರಿ, ಇವಾಗ ಜ್ಞಾಪಿಸ್ಕೊತಾ ಇದ್ದೀರಾ? ನಮ್ಮ ತಪ್ಪನ್ನು ಹಿಡ್ಕೊಬಿಟ್ರು ಅಂತೇಳಿ ಅವರೇನು ಮಾಡೋ ತಪ್ಪು ಹುಡುಕ್ತಾ ಇದ್ರಿ. ತನಿಖೆ ಯಾರು ಮಾಡೋದು, ತನಿಖೆ ಏನು ರಿಸಲ್ಟ್ ಬರುತ್ತೆ ಎಲ್ಲ ಎಲ್ಲರೂ ತಲೆ ಬೇಕಾಗ್ತದೆ. ಈ ದೇಶದ ಈ ಮಣ್ಣಿನ ಕಾನೂನಿಗೆ ನಾವೆಲ್ಲರೂ ತಲೆ ಬೇಕಾಗ್ತದೆ. ನನಗೂ ಒಂದೇ ಕಾನೂನು, ನಿಮಗೂ ಒಂದೇ ಕಾನೂನು, ಈ ರಾಜ್ಯ ಮುಖ್ಯಮಂತ್ರಿಗೂ ಒಂದೇ ಕಾನೂನು ಇರ್ತಕ್ಕಂಥ, ಈ ದೇಶದ ಎಲ್ಲರಿಗೂ ಒಂದೇ ಕಾನೂನು. ಯಾವ ಕಾನೂನಲ್ಲಿ ಏನಾಗುತ್ತೆ ತಲೆ ಬೇಕಾಗ್ತದೆ.
ಸರ್ ನಮಸ್ಕಾರ. ಇವತ್ತು ಎರಡನೇ ದಿನದ ಪಾದಯಾತ್ರೆಯಲ್ಲಿ ನಾವು ಭಾಗವಹಿಸಿದ್ದೀವಿ. ಈ ಸರ್ಕಾರ ಬಂದಾಗಿಂದಲೂ ಕೂಡ ಕಾಂಗ್ರೆಸ್ ಸರ್ಕಾರ ಲೂಟಿಯನ್ನೇ ಮಾಡ್ಕೊಂಡು ಬಂದಿದೆ. ಒಬ್ಬೊಬ್ಬ ಅಧಿಕಾರಿಗಳ ಮೇಲೂ ಕೂಡ ಭ್ರಷ್ಟಾಚಾರವನ್ನು ಹಾಕಿ ಕಲೆಕ್ಷನ್ ಮಾಡ್ಕೊಂಬನ್ನಿ ಅಂಥೇಳಿ ಅವರು ಆತ್ಮಹತ್ಯೆಗಳನ್ನು ಮಾಡ್ಕೊಳ್ಳೋದಕ್ಕೆ ಕಾರಣ ಆಗಿದೆ ಕಾಂಗ್ರೆಸ್ ಸರ್ಕಾರ.
ಇವ್ರದ್ದು ಅವತ್ತಿಂದ ಇವತ್ತವರೆಗೂ ಗಮನಿಸ್ತಾ ನೋಡಿ ನೀವು, ಒಂದಲ್ಲ ಒಂದನ್ನು ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಒಂದು ವಾಲ್ಮೀಕಿ ಹಗರಣದಲ್ಲಿ ನೂರ ಎಂಬತ್ತೇಳು ಕೋಟಿ ಅಂದರೆ ಸದನದಲ್ಲಿ ನಿಂತ್ಕೊಂಡು ಹೇಳ್ತಾರೆ ಮುಖ್ಯಮಂತ್ರಿ ಆದವರು, ಇಲ್ಲ ಅಷ್ಟು ಮಾಡಿಲ್ಲ ನಾವು, ಬರೀ ಎಂಬತ್ತೇಳು ಕೋಟಿ ಇನ್ನು ನಾವು ಲೂಟಿ ಮಾಡಿರೋದು ಅಂತ ಹೇಳೋವಂಥ ಅದು ದಾಖಲೆ ಆಯಿತು. ಹಾಗೆಯೇ ಮೂಡ ಹಗರಣದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಅಕ್ವಿಸಿಷನ್ ಆಗಿದ್ದರೆ, ಇವರು ಕಾನೂನು ಬಂದಿದ್ದು ಹದಿಮೂರರಲ್ಲಾಗಿದ್ದರೆ, ಹದಿನೇಳರಲ್ಲಿ ಫಿಫ್ಟಿ ಫಿಫ್ಟಿ ಅನುಪಾತ ಬಂದಿದ್ದರೆ ಹಿಂದಿನ ಸರ್ಕಾರದಲ್ಲಿ ನಮಗೆ ಕೊಡಿ ಅಂತ ಹೇಳ್ಬಿಟ್ಟು ಕೇಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದೆಲ್ಲವೂ ಸರಿಯಲ್ಲ, ಇದೆಲ್ಲ ಭ್ರಷ್ಟಾಚಾರ ಆಗಿದೆ ಅಂತಕ್ಕಂಥದ್ದು ನಿಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ನಾವು ಸಿ ಐ ಡಿಗೆ ಒಪ್ಪಿಸಿದ್ದೀವಿ ಮತ್ತು ತ ತನಿಖೆಯನ್ನು ಮಾಡಿಸ್ತಿದ್ದೀವಿ ಅಂತ ಹೇಳ್ತೀರಾ. ಎಲ್ಲಿ ತನಿಖೆಯನ್ನು ಕರೆಕ್ಟಾಗಿ ಮಾಡಿಸ್ತಾ ಇದ್ದೀರಾ? ನಮ್ಮ ಮೇಲೆ ಆರೋಪವನ್ನು ಇವತ್ತು ಮಾಡೋಕ್ಕೆ ಹೊರಟಿದ್ದೀರಾ. ಸರ್ಕಾರ ಬಂದು ಒಂದೂವರೆ ವರ್ಷ ಆಯಿತು, ಒಂದು ಹಗರಣನಾರ ಆಚೆಗೆ ತೊಗೊಂಡು ಬಂದು ಒಬ್ಬರ ಮೇಲಾರು ಆರೋಪ ಮಾಡುವಂಥ ಕೆಲಸವನ್ನು ದಾಖಲೆ ಸಹಿತ ಮಾಡ್ತಾ ಇದ್ದೀರಾ. Hit and run ಅಂತ ಹೇಳ್ತಾರಲ್ಲ ಹಾಗೆ ಸದನದಲ್ಲಿ ನಾವು ಕೇಳುವ ಪ್ರಶ್ನೆಗಳಿಗೆ ಯಾವುದಕ್ಕೂ ಕೂಡ ಉತ್ತರವನ್ನು ಕೊಡಲಿಲ್ಲ. ಆ ಕಾರಣಕ್ಕೋಸ್ಕರ ಈ ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೆ ಹೇಳ್ತಾರೆ, ಆ ಹಣ ಬ ಟ್ರಾನ್ಸ್ಫರ್ ಮಾಡಿದ್ದು ನಿರ್ಮಲಾ ಸೀತಾರಾಮನ್ ಅವರ, ನೀವು ಕೊಟ್ಟಿದ್ದಕ್ಕೋಸ್ಕರ ಬ್ಯಾಂಕ್ನವ್ರು ಮಾಡಿದರು. ಇದರಲ್ಲಿ ಹುರುಳಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗಿದ್ದ ತಕ್ಷಣವೇ ಇದನ್ನು ಸಿ ಬಿ ಐನ ಮೂಲಕ ತನಿಖೆ ಆಗಬೇಕು ಅಂತ ಹೇಳಿದ್ದಾರೆ. ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರಿಗೆ ಬರೆದಿದ್ದಾರೆ. ನೋಟಿಸ್ ಕೊಟ್ಟರೆ ಅದಕ್ಕೆ ಉತ್ತರ ಕೊಡಬೇಕೋ ಅಥವಾ ಅವ್ರನ್ನ ಬೈಕೊಂಡು ತಿರುಗಬೇಕೋ? ಇಲ್ಲ, ಇವರು ಯಾವುದು ಕೂಡ ದಾಖಲೆ ಸಹಿತವಾಗಿ ಮಾತನಾಡುವಂಥದ್ದಿಲ್ಲ. ಹಿಟ್ ಅಂಡ್ ರನ್ ಮಾಡ್ತಾ ಇದ್ದಾರೆ, ಪ್ರಾಸಿಕ್ಯೂಷನ್ಗೆ ಹೋಗುತ್ತೆ. ಇವರು ಜೈಲ್ಗೆ ಹೋಗೋದಕ್ಕೆ ತಪ್ಪಿಸೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಇವರು ಕೆಳಗಿಳಿಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿದೆ. ಕಾಂಗ್ರೆಸ್ ಬಂದಂತಹ ಕಳಂಕವನ್ನು ತಪ್ಪಿಸ್ಕೊಳ್ಳೋಕ್ಕೆ ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಹೊರತು ನಮ್ಮ ಮೇಲೆ ಮಾಡಿದ ಆರೋಪದಲ್ಲಿ ಯಾವುದೇ ಉರುಳಿಲ್ಲ. ನಿನ್ನೆ ತಾನೇ ಒಬ್ಬ ಪಿ ಎಸ್ ಐ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು. ಮೂವತ್ತು ಲಕ್ಷ ಹಾಂ ಅವರು ಕೇಳಿದ್ದಾರೆ ಅಂತಕ್ಕಂಥ ದಾಖಲೆ ಹೇಳ್ತಾ ಇದ್ದಾರೆ. ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ ವ್ಯಕ್ತಿಯ ಮೇಲೆ ಏನು ಕ್ರಮ ತೊಗೊಂಡ್ರಿ? ಅರೆಸ್ಟ್ ಮಾಡಿದ್ರ? ಇಲ್ಲ. ಅವ್ರದ್ದು ರಾಜೀನಾಮೆ ತೊಗೊಂಡ್ರ? ಇಲ್ಲ. ಈ ರೀತಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಗಿಬೇಕು, ಯಾರು ತಪ್ಪಿತಸ್ಥರಿದ್ದಾರೋ ಅವ್ರು ಕೆಳಗಿಳಿಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಅದು ಯಶಸ್ವಿ ಆಗುತ್ತೆ. ಮೂಡ ಹಗರಣದಲ್ಲಿ ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಜೈಲ್ಗೆ ಹೋಗೋದು ಶತಸಿದ್ಧ. ಮುಖ್ಯಮಂತ್ರಿಗಳು ಸ್ಥಾನದಿಂದ ಕೆಳಗಿಳಿಯುವಂಥ ಸನ್ನಿವೇಶ ಹತ್ತಿರದಲ್ಲೇ ಇದೆ.
ಈಗ ಪ್ರಾರಂಭ ಆಗಿ ಒಂದು ಎರಡು ಕಿಲೋಮೀಟ್ರ್ ಆಯಿತು. ಸೊ ಇನ್ನೂ ಐದು ಕಿಲೋಮೀಟ್ರ್ ಇಲ್ಲಿಂದ ಅಲ್ಲಿ ಒಂದು ಸ್ಟಾಪ್ ಇದೆ. ಅದಾದ ತಕ್ಷಣ ಒಟ್ಟು ಇವತ್ತು ಇಪ್ಪತ್ತೆರಡು ಕಿಲೋಮೀಟ್ರು ಪಾದಯಾತ್ರೆ ಇದೆ.
ಸೊ ಇಪ್ಪತ್ತೆರಡು ಕಿಲೋಮೀಟರ್ ನಡೀತೀರಿ.
ಹೌದು,
ತಮ್ಮ ಕ್ಷೇತ್ರದಿಂದ ಎಷ್ಟು ಜನ ಎಲ್ಲ ಬಂದಿದ್ದೀರಾ ಸರ್?
ನಾವು ನಮ್ಮ ಕ್ಷೇತ್ರದಿಂದ ಮತ್ತು ವಿಶೇಷವಾಗಿ ಕಲಬುರಗಿ ಉತ್ತರ ಕ್ಷೇತ್ರದಿಂದ ನಮ್ಮ ಚಂದು ಪಾಟೀಲ್ ಅವರು ಆಗಲಿ ನಾವು ಎಲ್ಲ ಸೇರಿ ಸುಮಾರು ಒಂದು ಎರಡು ನೂರು ಜನ ನಾವು ಬಂದಿದ್ದೀವಿ ಈಗ. ಸೊ ಇವತ್ತು ಒಂದು ದಿವಸ ಪಾದಯಾತ್ರೆ ಮುಗಿಸ್ಕೊಂಡು ಈಗ ನಾವು ಇರ್ತೀವಿ, ನಮ್ಮ ಕಾರ್ಯಕರ್ತರೆಲ್ಲ ಮತ್ತೆ ಪುನಃ ಹೋಗ್ತಾರೆ.
ಮತ್ತೆ ಏನಪ್ಪ ಅಂದರೆ ಏಳನೇ ದಿವಸ ಮೈಸೂರು ಏನು ತಲುಪ್ತೀವಿ, ಅವಾಗೆಲ್ಲ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಮತ್ತೆ ಜನ ಬರ್ತಾರೆ. ಇಲ್ಲ, ಅವ್ರು ಹೇಳ್ತಾರೆ ರೀ, ಅವ್ರು ಈಗ ಅವರಂತೂ ಮಾತಾಡ್ತಾರೆ, ಬಟ್ ಕಣ್ಣಿಗೆ ಕಾಣ್ತಾ ಇದೆ. ಈಗಾಗಲೇ ತಾವು ನೋಡ್ಬೋದು, ಎಸ್ ಟಿ ನಿಗಮದ ಹಗರಣ ಆಗಿರ್ಬೋದು, ಈಗಾಗಲೇ ಬ್ಯಾಂಕಲ್ಲಿ ಏನು ಟ್ರಾನ್ಸಾಕ್ಷನ್ ಆಗಿದೆ ಅದು ಆಲ್ರೆಡಿ ಬಂದುಬಿಟ್ಟಿದೆ. ತನಿಖೆ ಅವರೇ ತನಿಖೆ ತಡೀತಾ ಇದ್ದಾರೆ, ಬಟ್ ಬರುತ್ತೆ, ಏನು ಭಾಳ ದೂರ ಏನಿಲ್ಲ. ಅಲ್ಲ, ಅದು ಅವ್ರ ಪಕ್ಷದವ್ರು ತೀರ್ಮಾನ ಮಾಡಬೇಕು. ಯಾಕಂದರೆ ಬರೀ ಎಸ್ ಟಿ ನಿಗಮ ಆಗಿರ್ಬೋದು, ಮೂಡ ಹಗರಣ ಆಗಿರ್ಬೋದು, ಈಗ ನೋಡ್ಬೇಕು ಏಳು ದಿವಸದಲ್ಲಿ ಏನೇನು ಡೆವಲಪ್ಮೆಂಟ್ ಆಗುತ್ತೆ ಕಾದು ನೋಡ್ಬೇಕು. ಓಪನ್ ಇದೆ ಅಲ್ಲ, ಈಗ ಈಗೇನು ಓಪನ್ ಇದೆ, ಏನು ನಮ್ಮ ಸರ್ಕಾರದಲ್ಲಿ ಆಗಿರ್ಬೋದು, ಅವ್ರ ಸರ್ಕಾರದಲ್ಲಿ ಯಾವ ರೀತಿ ಹಗರಣ ಆಗಿದೆ ಎಂಬುದು ಜನರೇನು ಈಗಾಗಲೇ ಮೀಡಿಯಾ ಕೂಡ ಭಾಳ ಫಾಸ್ಟ್ ಇದೆ, ಯಾರು ಏನು ಮಾಡ್ತಾರಂತ ಕ್ಷಣ ಕ್ಷಣದಲ್ಲಿ ಗೊತ್ತಾಗುತ್ತೆ. ಹಿಂದೆ.
ಚಂದು ಪಾಟೀಲ್ ಅಂತ ಸರ್, ಭಾರತೀಯ ಜನತಾ ಪಾರ್ಟಿ ಕಲಬುರಗಿ ಜಿಲ್ಲಾ ಆ, ನಗರ ಅಧ್ಯಕ್ಷರು ನಾನು. ನಿನ್ನೆ ನಮ್ಮ ನೇತೃತ್ವನಾಗ ಬಿ ವೈ ವಿಜೇಂದ್ರ ಅವರು ಇದು ಏನು ಪಾದಯಾತ್ರೆ ಹೊಂದ್ಕೊಂಡಿದ್ದಾರೆ, ಅದರ ನಿಮಿತ್ತ ಉತ್ತರ್ಲಿಂತ ನಿನ್ನೆ ನಾವೊಂದು ನೂರ ಐವತ್ತು ಜನ ಬಂದಿದ್ದರು. ನಿನ್ನೆ ಅವ್ರು ಮುಗೀತು. ಇವತ್ತ ಅಫ್ಜಲ್ಪುರ್ ಮತ್ತು ಕ್ಷೇತ್ರದಿಂದ ನಿತಿನ್ ಗುತ್ತೇದಾರ್ ಅವರ ತಂಡ, ಅವರೆಲ್ಲ ಬೆಂಬಲಿಸರು, ಭಾರತೀಯ ಜನತಾ ಪಾರ್ಟಿ ಎಲ್ಲ ಹಿತೈಷಿಯವರು ಬಂದು ಇವತ್ತು ಪಾದಯಾತ್ರೆ ಅವ್ರು ಮಾಡ್ತಾ ಇದ್ದಾರೆ. ಇವತ್ತೊಂದು ದಿವಸ ಅವ್ರು ಇರ್ತಾರೆ. ನಾವು ಏನು ಹೇಳಕ್ ಬಯಸ್ತೀವಿ ಅಂತಂದ್ರೆ, ಸಿದ್ದರಾಮಯ್ಯ ಅವರು ಹಂಡ್ರೆಡ್ ಪರ್ಸೆಂಟ್ ರಾಜೀನಾಮೆ ಕೊಡ್ತಾರೆ. ಇವತ್ತೊಂದು ದಿವಸ ಸೂರ್ಯ ಚಂದ್ರ ಹುಟ್ಟಿದ ಸತ್ಯದ ಸಿದ್ದರಾಮಯ್ಯ ಅವರು ಕುರ್ಚಿನ ಇಳಿತಾರೆ ಅಂತ ಹೇಳಕ್ ಬಯಸ್ತೀನಿ. ಯಾಕಂತಂದ್ರೆ ಸಣ್ಣ ಹಗರಣ ಇಲ್ಲ, ದೊಡ್ಡ ಹಗರಣ ಇದೆ. ಮೂಡಾನಾಗ್ನು ಗೊತ್ತಿದೆ. ಮತ್ತು ನಿನ್ನೆ ಪಿ ಎಸ್ ಐ ನಮ್ದು ಜಿಲ್ಲೆನಾಗೆ, ಪಕ್ಕದ ಜಿಲ್ಲೆ ಯಾದಗಿರಿನಾಗೆ ತಾವು ನೋಡಿರ್ಬೋದು, ಈ ತರ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ ಅಂತಂತಂದ್ರೆ ಇದ್ದು ಶಾಸಕರು. ಮತ್ತು ಈಗೇನು ಅವ್ರ ಲೀಡರ್ ಹೇಳ್ತಾ ಇದ್ದಾರೆ ಬಿಜೆಪಿ ಹಗರಣ ತೆಗಿತೇವೆ. ನಾವೇನು ಕೇಳಕ್ ಬಯಸ್ತೇವೆ ಅವ್ರೀಗ, ಹೋದ ಅವಧಿನಾಗ ನೀವೇನು ಕಣ್ಣು ಮುಚ್ಕೊಂಡು ಕುಂತಿದ್ದೀರಿ, ನೀವೇನು ನಮ್ಮ ಹತ್ರ ಏನು ತೊಗೊಂಡಿದ್ದೀರಿ, ನಾವೇ ನಿಮ್ಗೇನು ಶ ಪಾರ್ಟ್ನರ್ಶಿಪ್ ಕೊಟ್ಟಿದ್ದೇವೆ, ತಾವು ಸುಮ್ ಕುಂತಿದ್ದೀರಿ. ಅವ್ರು ಎತ್ತಬೇಕಿತ್ತು, ತಾವು ಪ್ರಶ್ನೆ ಮಾಡಬೇಕಿತ್ತು. ನಿಮ್ಮ ಹಗರಣಗಳು ರೆಡ್ ಹ್ಯಾಂಡ್ ಸಿಕ್ಕಿದೆ. ನಾವು ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿ ಮತ್ತು ಬಿ ವೈ ವಿಜಯ ನೇತೃತ್ವದ ನಾವು ಇದು ಹೋರಾಟ ನಡೆಸ್ತೇವೆ.
ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಂದಾದಾರರಾಗಿ.